ಇವತ್ತು ನಮ್ಮ ಅಂಕಲ್ ಕೇತ್ರ ಪಿ ಕೆ ಪಿ ಎಸ್ ಬೋರ್ಡ್ ಮೀಟಿಂಗ್ ಆಗಬೇಕಾಗಿತ್ತು ಕರೆ ಜನ ಆಕ್ರೋಶದಿಂದ ಸ್ವಲ್ಪ ಗಾಡಿಗಳು ಜಕ್ಕಂ ಮಾಡಿ ಇವತ್ತು ಈ ಬೋರ್ಡ್ ಮೀಟಿಂಗನ್ನು ಹಾಕಿದ್ದಾರೆ ಇದ್ರೊಳಗೆ ಮೇನ್ ಕಾರಣೀಭೂತ ನಮ್ಮ ಜಿಲ್ಲಾ ಆಡಳಿತ ಮಣ್ಣಿಂದ ಹೇಳತೇವು ನಮ್ಮ ತಾಲೂಕದಾಗ ಏನ್ ನಡ್ದೈತಿ ನೀವು ಕಣ್ಣು ಮುಚ್ ಅಂತ ಕೇಳ ಕೇಳಿ ಯಾರು ರೆಸ್ಪಾನ್ಸಿಬಲ್ ತೊಗ ತಯಾರಿಲ್ಲ ಇವತ್ತು ನಿಮ್ ಮಾಧ್ಯಮ ಮುಖಾಂತರನೇ ಹೇಳಕ್ ಇಚ್ಛೆ ಪಡ್ತೀನಿ ಈ ರಾಜ್ಯ ಸರ್ಕಾರ ಐತೋ ಸತ್ತೆ ಐತೋ ನೀವು ವಿಚಾರ ಮಾಡಿ ಮತ್ ಮತ್ ಒಂದು ಈ ಡಿಸಿಸ್ ಬ್ಯಾಂಕ್ ಇಲೆಕ್ಷನ್ ಈ ನಮ್ಮ ದಬ್ಬಾಳಿಕಿಂದ ಮಾಡೋದಿದ್ರೆ ನಮ್ಮ ಜನನು ಕೈಯಾಗ ತೋದತಿ ನಿಮ್ಮ ಜಿಲ್ಲಾ ಜಿಲ್ಲಾ ಆಡಳಿತ ಏನ್ ಮಾಡ್ತದೆ ನೋಡಕ್ ನಾವು ಗಟ್ಟಿದ್ರಾಮೀಣ ಅಲ್ಲ ನೀವು ನೀವು ನಿಂದ ಗಮನಿಸ್ತಾ ಇದ್ರಿ ಬಸ್ ಆಡ್ದಾಗ ಏನಾಯ್ತು ದೊಡ್ಡವಾಡ್ದಾಗ ನೀವು ಎಲ್ಲರದ್ದು ನೋಡತ್ತೀರಿ ಮಾಧ್ಯಮ ಮತ್ತು ಮಿತ್ರ ನೋಡತ್ತೀರಿ ಹ ಮದುವರೆಗೂ ಆಯ್ತು ಕರೆ ಖರೆ ಜಿಲ್ಲಾಡೋದ್ ಕಣ್ಣು ಮುಂಚೆ ಕುತ್ರ ಹೆಂಗೆ ಹೆಂಗೆ ಹೆಂಗ್ ಡೆಮೋಕ್ರಸಿ ನಡೆಯುತ್ತೆ ಬಸ್ ಹಾಂ ಅಲ್ಲ ಈ ಮಾತು ಈ ಮಾತು ನೀವು ಜಿಲ್ಲಾ ಹೆಸರಿ ಮಂತ್ರಿ ಕ್ಯಾರು ರೀ ಅಲ್ಲ ನಾವು ಕಳೆದ ಎರಡು ದಿವ್ಸದಿಂದ ರಿಕ್ವೆಸ್ಟ್ ಮಾಡತ್ತೇವು ಡಿ ಸಿ ಎ ಸಿ ಎಸ್ ಪಿ ಡಿ ಎಸ್ ಬಿ ನಿನ್ನೂ ನೀವು ಬಂದಾಗ ನಾ ಎ ಡಿ ಎಸ್ ಬಿ ಜೊತೆ ಮಾತಾಡತ್ತೀನಿ ಯಾರೋ ಜವಾಬ್ದಾರಿ ತೋ ಹಾಕ್ತಾರಿಲ್ಲ ಒಬ್ಬರ ಮೇಲೆ ಒಬ್ಬರು ಬ್ಲೇಮ್ ಗೇಮ್ ನಮಗ ರೆಕ್ವೆ ನಮಗೆ ರೆಕ್ವೆಸ್ಟ್ ಕೊಟ್ಟಿಲ್ಲ ಯಾರು ರಿಕ್ವೆಸ್ಟ್ ಮಾಡಿಲ್ಲ ಅಂತಾರ ಅಲ್ಲ ಕಣ್ಣು ಮುಚ್ಕೋತಾರೋ ಜಿಡ ಅಂತ ಅಲ್ಲ ಇದು ಬಿಜೆಪಿ ಶಾಸಕಂದಿಗೂ ಹಿಂಗೈತ್ ಪರಿಸ್ಥಿತಿ ಇದ ಕಾಂಗ್ರೆಸ್ ಶಾಸಕ ಇದ್ರೆ ಮಕ್ಕಳು ಮುಕ್ಳಿಂದ ಓಡಿ ಬರ್ತಾರ ಈ ಯುವ ಜನ ನಮ್ ಕಡೆ ಅದಾಟಿನ್ ಅಲ್ಲ ಯಾರ ನೀಗಾಂಗಿಲ್ಲ ಅವ್ರು ಗಲಾಟೆ ಮಾಡ್ತಾರ ನೀಗವ್ರ ಗಲಾಟೆ ಮಾಡ್ತಾರ ಇವಾಗ ಏನಾಯ್ತು ಮುಂದೂಡಲ್ಲೋರಾಮ್ ಇಲ್ಲದ ಕಾರಣ ಮುಂದಾಗಿದೆ ಒಳಗ ಬಿಡುವಾರ ಒಂದು ಟೈಮಿಂಗ್ ಇರ್ತೈತಿ ಆ ಟೈಮಿಂಗ್ ಮೀರಿದ್ಮೇಲೆ ಒಳಗ್ ಬಂದ್ರು ಅರ್ತಿರ ಇಲ್ಲ ಬೋರ್ಡ್ ಮೀಟಿಂಗ್ ಅದಕ್ಕೆ ಮುಂದ್ ಹಾಕ್ಯಾರು ಮುಂದಿನ ಏಳು ದಿವಸ ನೋಟಿಸ್ ಕೊಟ್ಟ ಮತ್ತೆ ಮೀಟಿಂಗ್ ಕಂಡಕ್ಟ್ ಮಾಡ್ತಾರೆ